ಜಿಲ್ಲಾ ನ್ಯಾಯಾಲಯ ಹಾಗೂ ಜಿಲ್ಲಾ ಗ್ರಾಹಕರ ನ್ಯಾಯಾಲಯದಿಂದ ಬಳ್ಳಾರಿಯಲ್ಲಿಂದು ರಾಷ್ಟ್ರೀಯ ಲೋಕ ಅದಾಲತ್ ನಡೆಯಿತು. ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ, ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಲೋಕ ಅದಾಲತ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ವ್ಯಾಜ್ಯ ಪೂರ್ವ ರಾಜಿ ಅಪರಾಧ ಪ್ರಕರಣಗಳು, ಚೆಕ್ ಬೌನ್ಸ್, ಬ್ಯಾಂಕ್, ಮೋಟಾರು ವಾಹನ, ಅಪಘಾತ, ಸಿವಿಲ್ ಪ್ರಕರಣಗಳು ಸೇರಿದಂತೆ ರಾಜಿಯಾಗಬಹುದಾದ ಹಲವು ಪ್ರಕರಣಗಳನ್ನು ಲೋಕ ಅದಾಲತ್ನಲ್ಲಿ ಇತ್ಯರ್ಥಗೊಳಿಸಲಾಯಿತು.
ಪಿನ್ ನಂಬರೇ ಗೊತ್ತಿಲ್ಲ ಅಂತ ಹೇಳಿ ನಾನು
ದೂರದರ್ಶನದೊಂದಿಗೆ ಕಕ್ಷಿದಾರರಾದ ವಸಂತರೇಖಾ, ಬ್ಯಾಂಕ್ನಿಂದ ನನಗೆ ವಂಚನೆಯಾದ ಬಗ್ಗೆ ಗ್ರಾಹಕರ ನ್ಯಾಯಾಲಯದ ಮೊರೆ ಹೋಗಿದ್ದೆ. ಈಗ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಪ್ರಕರಣ ಇತ್ಯರ್ಥಗೊಂಡಿದೆ ಎಂದರು.
ಜಾನ್ವರಿಯಲ್ಲಿ ಹಾಕಿರೋದು. ಜನವರಿಯಲ್ಲಿ ಹಾಕಿದರೆ ವಿತಿನ್ ನೋಟಿಸ್ ಸ್ಟೆಪ್ ಸರ್ವ್ ಆಗಿದ್ದೇ ವಿತಿನ್ 1 ಮಂತಲ್ಲಿ ನನಗೆ ಅವರು SBI ಕಾರ್ಡಲ್ಲಿ ಬಂದರು. ಬಂದು ನಿಮ್ದು ಏನಾಯಿತು ಅಮೌಂಟ್ ನಾನು ಪೇಡ್ ಮಾಡಿಕೊಡ್ತೀನಿ ಅಂತ ಹೇಳಿದರು. ನನಗೆ ಇವಾಗ 6,000 ನಂದು ಕಟ್ಟಾಗಿರೋ ಅಮೌಂಟ್ ಕೊಡ್ತಾ ಇದ್ದಾರೆ, ಪ್ಲಸ್ ಕ್ರೆಡಿಟ್ ಕಾರ್ಡ್ ಕ್ಯಾನ್ಸಲೇಷನ್ ಮಾಡಿಕೊಡ್ತಾ ಇದ್ದಾರೆ ಸರ್.
ಈ ಚೆಕ್ ಬೌನ್ಸ್ ಪ್ರಕರಣ ಎರಡು
ವಕೀಲ ಚಂದ್ರಶೇಖರ್, ಕಳೆದ 8 ತಿಂಗಳಿಂದ ನ್ಯಾಯಾಲಯದಲ್ಲಿ ನಡೆಯುತ್ತಿದ್ದ ಚೆಕ್ ಬೌನ್ಸ್ ಪ್ರಕರಣ ಲೋಕ ಅದಾಲತ್ನಲ್ಲಿ ರಾಜಿ ಮೂಲಕ ಸುಖಾಂತ್ಯ ಕಂಡಿದೆ ಎಂದರು.
ಪ್ರಕರಣ ಇತ್ಯರ್ಥವಾಗಿ ಇವತ್ತಿನ ದಿವಸ 2.5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಒಂದು ತಿಂಗಳ ಕಾಲಾವಕಾಶ ಪಡೆದು ಮತ್ತೆ ರಿಮೈನಿಂಗ್ ಅಮೌಂಟ್ 2.5 ಲಕ್ಷ ರೂಪಾಯಿ ಕೊಡೋದಂತ ಪಾರ್ಟಿ ಒಪ್ಪಿದ್ರಿಂದ ಈ ಪ್ರಕರಣ ಸುಖಾಂತ್ಯದಲ್ಲಿ ಅಂತ್ಯವಾಗಿದೆ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ.
ಸುಮಾರು 31.
ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರಾಜೇಶ್ ಹೊಸಮನಿ, ಜಿಲ್ಲೆಯ ವಿವಿಧ ನ್ಯಾಯಾಲಯಗಳಲ್ಲಿ ಬಾಕಿ ಉಳಿದಿರುವ 62,000 ಪ್ರಕರಣಗಳಲ್ಲಿ 11,000 ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲು ಕೈಗೆತ್ತಿಕೊಳ್ಳಲಾಗಿತ್ತು. ಅವುಗಳಲ್ಲಿ 5 ಸಾವಿರಕ್ಕೂ ಹೆಚ್ಚು ಪ್ರಕರಣಗಳು ಇತ್ಯರ್ಥಗೊಂಡಿದ್ದು, ಕಕ್ಷಿದಾರರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ ಎಂದರು.
ಈ ಒಂದು ಲೋಕ ಅದಾಲತ್ತಲ್ಲಿ ಅಪರಾಧಿಕ ಪ್ರಕರಣಗಳು, ಚೆಕ್ ಪ್ರಕರಣಗಳು, ಬ್ಯಾಂಕ್ ಪ್ರಕರಣಗಳು, ಮೋಟಾರ್ ವಾಹನ ಅಪಘಾತ, ವೈವಾಹಿಕ, ಕೌಟುಂಬಿಕ ಪ್ರಕರಣಗಳು ರಾಜಿ ಆಗ್ತಾ ಇವೆ.